ನಮಸ್ಕಾರ, ನಾನು ಚಂದ್ರಕಾಂತ್ ಕೊನ್ನೂರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ನಾವು ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಬಗ್ಗೆ ತಿಳಿದುಕೊಳ್ಳೋಣ. 10,000 ರೂಪಾಯಿ ಅಸಲಿಗೆ ವಾರ್ಷಿಕ 10% ಬಡ್ಡಿ ದರದಂತೆ 2 ವರ್ಷಗಳೇ ಆಗುವ ಸರಳ ಬಡ್ಡಿ ಎಷ್ಟು? ಹೌದಾ? ಇಲ್ಲ, ಫಸ್ಟ್ ಸರಳ ಬಡ್ಡಿ ಕ್ಯಾಲ್ಕುಲೇಷನ್ ಫಾರ್ಮುಲಾ ನೋಡಿ. So PTR divided by 100. Okay, P ಅಂದ್ರೆ ಏನ್ರಿ? ಅಸಲು. ಟಿ ಅಂತಂದ್ರೆ ಅವಧಿ, ಆರ್ ಅಂತಂದ್ರೆ ಬಡ್ಡಿ ದರ. ಸೊ SI ಅಂದ್ರೇನು? ಸರಳ ಬಡ್ಡಿ. ಓಕೆನಾ? ಸೊ ಅಸಲು ಎಷ್ಟು ಕೊಟ್ಟಿದ್ದಾನೆ ಅವನು? 10,000 ರೂಪಾಯಿ. ಬಡ್ಡಿ ದರ ಎಷ್ಟಿದ್ದಾರೆ? 10%. 10% ಅಂದ್ರೆ 1/10. ಎಷ್ಟು ವರ್ಷ? 2 ವರ್ಷ. ಸೊ 1 0 1 0 ಆಯ್ತು. ಸೊ 1000 into 2 2000. Okay, next ಪ್ರಶ್ನೆ. ಸೊ 15,000 ರೂಪಾಯಿ ಅಸಲಿಗೆ ವಾರ್ಷಿಕ 20ರ ಬಡ್ಡಿ ದರದಂತೆ 3 ವರ್ಷಗಳೇ ಆಗುವ ಸರಳ ಬಡ್ಡಿ ಎಷ್ಟು? ಸೊ 15,000 20% ಅಂದ್ರೆ 1/5 into 3. So 5 1 5. So ಎಷ್ಟು 0 3 0. So 3,000 into 9, 3,000 into 3 9,000. Okay, next 10,000 ರೂಪಾಯಿ ಅಸಲಿಗೆ 10% ಬಡ್ಡಿ ದರದಂತೆ 2 ವರ್ಷಗಳಲ್ಲಿ ಆಗುವ ಚಕ್ರ ಬಡ್ಡಿ ಎಷ್ಟು? ಇಲ್ಲಿ ನೋಡಿ. ಸೊ ಚಕ್ರ ಬಡ್ಡಿ ಅಂತ ಕೇಳಿದಾಗ 2 ವರ್ಷದ ಕೋಡು ಮತ್ತೆ 3 ವರ್ಷದ ಕೋಡು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು 2 ವರ್ಷದ ಕೋಡು. ಸೊ 2 ವರ್ಷದ ಕೋಡು ಏನು? 2 1. 3 ವರ್ಷದ ಕೋಡು ಏನು? 3 3 1. ಈ ಕೋಡುಗಳನ್ನ ಬಳಸಿಕೊಂಡು ನಾವು ಚಕ್ರ ಬಡ್ಡಿಯನ್ನು ಕಂಡುಹಿಡಿಯೋಣ. ಓಕೆನಾ? ಸೊ ಅಸಲು ಎಷ್ಟಿದ್ರೆ 10,000.
ಸೊ 10% ಅಂದ್ರೆ 1/10, 1 0 1 0 ಗಾಯಬ್. ಸೊ ಎಷ್ಟು ಬಂತಿದು? 1000. ಸೊ 1000 10% 1/10, 1 0 1 0 ಹೋಯಿತು. ಸೊ ಎಷ್ಟು ಬಂತಿದು? 100. ಓಕೆನಾ? ಪ್ರಶ್ನೆ ಏನ್ ಕೇಳಿದಂದ್ರೆ 2 ವರ್ಷಗಳಲ್ಲಿ ಆಗುವ ಚಕ್ರ ಬಡ್ಡಿ ಎಷ್ಟು? ಹಾಗಾದ್ರೆ 2 ವರ್ಷದ ಕೂಡಿ 2 1. ಸೊ ಇದೆಷ್ಟು? 1000. ಇದೆಷ್ಟು? 100. ಸೊ ಎರಡು ಗುಣಾಕಾರ ಮಾಡ್ತೇವೆ. 2 ಇಂಟು 1000 2000, 1 ಇಂಟು 100 100, 2 ಕೂಡಿಸ್ಬೇಕು. ಸೊ 2 ಕೂಡಿಸಿದ ಆನ್ಸರ್ 2100, 2100. Okay, next. Okay, 15,000 ರೂಪಾಯಿ ಅಸಲಿಗೆ ವಾರ್ಷಿಕ 20% ಬಡ್ಡಿ ದರದಂತೆ 3 ವರ್ಷಗಳೇ ಆಗುವ ಚಕ್ರ ಬಡ್ಡಿ ಎಷ್ಟು? ಓಕೆನಾ? ಹಂಗ 3 ವರ್ಷ ಕೊಡೇನು? 3 3 1. ಓಕೆ, ಸೊ 20% ಅಂದ್ರೆ 1/5. So 15,000 into 1/5. So answer ಎಷ್ಟಿದು? 3,000. So 3,000 into 1/5 600. 600 into 1/5 answer 120. Okay, so ಇಲ್ಲಿ 3,600 120. ಸೊ ಎರಡು ಗುಣಾಕಾರ ಮಾಡಬೇಕು. 9,000 1,800 ಪ್ಲಸ್ 120. ಸೊ ಎರಡು ಕೂಡಿಸಿದ್ರೆ ನೋಡಿ 0 0 0 0 2 0 0 2 1 8 9 9 1 9, ಟೋಟಲ್ 10. ಸೊ 9,000 ಸಾರಿ 10,920. ಎಷ್ಟು? 10,920 ಆನ್ಸರ್. ಓಕೆ ಓಕೆ, ನೆಕ್ಸ್ಟ್ ಸೊ 1,000 ರೂಪಾಯಿ ಅಸಲಿಗೆ ವಾರ್ಷಿಕ ಶೇಕಡ 10ರ ಬಡ್ಡಿ ದರದಂತೆ 2 ವರ್ಷಗಳಲ್ಲಿ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ವ್ಯತ್ಯಾಸ ಕೇಳಿದ್ದಾರೆ. ಸೊ ಚಕ್ರ ಬಡ್ಡಿ ಅಂತ ಬಂದರೆ 2 ವರ್ಷ ಕೊಟ್ಟರೆ ಏನು ಕೋಡು 2 1 2 1. ಸೊ ಅಸಲು ಎಷ್ಟಿದೆ ರೀ? 1000 ಇದೆ. ಸೊ ಇದ್ರದ್ದು 10% ಅಂದ್ರೆ ಎಷ್ಟು? 1/10. ಸೊ 1 0 1 0 ಆಯ್ತು. ಸೊ ಆನ್ಸರ್ ಎಷ್ಟಿದು? 100. ಸೊ ನಮ್ಗೆ 2 ವರ್ಷದ ಬೇಕಂದ್ರೆ ಮತ್ತೊಂದ್ಸಲ ಸೊ ಇಲ್ಲಿ ಎಷ್ಟು ಬಂದಿರ್ತದೆ? 100 divided by 1/10. So answer ಎಷ್ಟಿದು? 10. So 2 ಅಂತಂದ್ರೆ ಏನ್ರಿ? 100. ಇಲ್ಲೆಷ್ಟು? 10. ಸೊ ಇಲ್ಲ ನೆನಪಿಡಿ, ಸರಳ ಬಡ್ಡಿ ಅಥವಾ ಚಕ್ರ ಬಡ್ಡಿ ನಡುವಿನ ವ್ಯತ್ಯಾಸವನ್ನ ಕೊಟ್ರೆ ಫಸ್ಟ್ ಟರ್ಮ್ ನಾವು ಯಾವಾಗ್ಲೂ ನೆಗ್ಲೆಕ್ಟ್ ಮಾಡ್ಬೇಕು, ಈ ಟರ್ಮ್ ಅನ್ನ ನೆಗ್ಲೆಕ್ಟ್ ಮಾಡಬೇಕು, ರಿಮೈನಿಂಗ್ ಟರ್ಮ್ ಅನ್ನ ಕನ್ಸಿಡರ್ ಮಾಡಬೇಕು. ಸೊ 1 × 10 ಅಂದ್ರೆ 10. ಸೊ ಹಾಗಾದ್ರೆ 2 ವರ್ಷಗಳ ನಂತರ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ನಡುವಿನ ವ್ಯತ್ಯಾಸ ಎಷ್ಟಂದ್ರೆ 10. ಓಕೆ ಓಕೆ ಮತ್ತು ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಎಷ್ಟು ವರ್ಷದ ಕೇಳಿದಾರೆ? 3 ವರ್ಷದ. 3 ವರ್ಷದ ಚಕ್ರ ಬಡ್ಡಿ ಕೋಡ್ ಏನ್ರಿ? 3 3 1. ಓಕೆ, ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು ಅದ್ರಿ? 15,000. 15,000 ಇದೆ. ಸೊ 20% ಅಂದ್ರೆ ಎಷ್ಟು? 1/5. ಸೊ ಇದಂದ್ರೆ ಎಷ್ಟು? 3,000. ಸೊ 3,000 1/5 600. 600 1/5 120. ಸೊ ಇದು 3,000 600 120. ಸೊ ಇನ್ನ ನೆನಪಿರ್ಲಿ, ಸರಳ ಬಡ್ಡಿ ಚಕ್ರ ಬಡ್ಡಿ ಏನಾದ್ರು ವ್ಯತ್ಯಾಸ ಪಟ್ರೆ ಫಸ್ಟ್ ಟರ್ಮ್ ಯಾವಾಗ್ಲೂ ನೆಗ್ಲೆಕ್ಟ್ ಮಾಡಬೇಕು, ರಿಮೈನಿಂಗ್ ಟರ್ಮ್ ಅಂತ ಕನ್ಸಿಡರ್ ಮಾಡಬೇಕು. ಸೊ ಈ ಟರ್ಮ್ ಇಗ್ನೋರ್ ಮಾಡಬೇಕು, ರಿಮೈನಿಂಗ್ ಟರ್ಮ್ ನೋಡಿ. ಸೊ 3 × 600 ಅಂದ್ರೆ 1800 ಪ್ಲಸ್ 1 × 120 120. ಸೊ ಆನ್ಸರ್ 0 2 9 1 1920. Okay, so next question.
8,000 ರೂಪಾಯಿ ಅಸಲಿಗೆ ವಾರ್ಷಿಕವಾಗಿ 20% ಬಡ್ಡಿ ದರದಂತೆ ತ್ರೈಮಾಸಿಕವಾಗಿ 6 ತಿಂಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು? ಓಕೆ, ತ್ರೈಮಾಸಿಕ ಅಂದ್ರೆ 3 ತಿಂಗಳಿಗೊಮ್ಮೆ ಬರ್ತದ್ರಿ. ಓಕೆನಾ? 3 ತಿಂಗಳಿಗೆ ಅಂದ್ರೆ ಒಂದು ತ್ರೈಮಾಸಿಕ ಅಂತ ಕರಿತೀವಿ, ಒಂದು ತ್ರೈಮಾಸಿಕ. ಸೊ 3 ತಿಂಗಳಿಗೆ ಏನಂತ ಕರಿತೀವಿ? ಒಂದು ತ್ರೈಮಾಸಿಕ ಅಂತ ಕರಿತೀವಿ. ಹಾಗಾದ್ರೆ ಒಂದು ವರ್ಷದಲ್ಲಿ ಎಷ್ಟು ತ್ರೈಮಾಸಿಕಗಳು ಬರ್ತಾವು? 12. ಸಾರಿ, ಒಂದು ವರ್ಷಕ್ಕೆ ಎಷ್ಟು ತ್ರೈಮಾಸಿಕಗಳು ಬರ್ತಾವ್ರಿ? 3 ಬರ್ತಾವ್ರಿ. ಎಷ್ಟು ಬರ್ತಾವು? ಸಾರಿ, ಒಂದು ವರ್ಷಕ್ಕೆ ತ್ರೈಮಾಸಿಕ 4 ಬರ್ತಾವ್ರಿ. ಎಷ್ಟು ಬರ್ತಾವ್ರಿ? 4. ಸೊ ಒಂದು ವರ್ಷಕ್ಕೆ ಎಷ್ಟು ತ್ರೈಮಾಸಿಕ ಬರ್ತಾವ್ರಿ? 4. ಹಾಗಾದ್ರೆ ವಾರ್ಷಿಕ ಬಡ್ಡಿ ದರ ಕೊಟ್ಟಿದ್ದಾನೆ. ಸೊ ವಾರ್ಷಿಕ ಬಡ್ಡಿ ದರನ ನಾವು ತ್ರೈಮಾಸಿಕ ಬಡ್ಡಿ ದರವಾಗಿ ಕನ್ವರ್ಟ್ ಮಾಡಬೇಕು. ಸೊ 20% ಅಂದ್ರೆ ಡಿವೈಡೆಡ್ ಬೈ ಎಷ್ಟು? 4. ಸೊ ಹಾಗಾದ್ರೆ ಒಂದು ತ್ರೈಮಾಸಿಕ ಎಷ್ಟು ಪರ್ಸೆಂಟ್ ಆಗತ್ರಿ? 5%. ಓಕೆ, ಸೊ ಎಷ್ಟು ತಿಂಗಳದ್ದು ಕೇಳಿದನ್ರಿ? 6 ತಿಂಗಳು. ಸೊ 6 ತಿಂಗಳು ಅಂತಂದ್ರೆ 3 ತಿಂಗಳದ ಒಂದು, 3 ತಿಂಗಳ ಟೋಟಲ್ 2 ತ್ರೈಮಾಸಿಕದ ಕಂಡುಹಿಡಿಬೇಕು. ಹಾಗಾದ್ರೆ 2 ತ್ರೈಮಾಸಿಕ ಅಂತಂದ್ರೆ ಇಕ್ವಲೆಂಟ್ ಟು 2 ವರ್ಷದ್ದು. ಸೊ 2 ವರ್ಷದ ಚಕ್ರ ಬಡ್ಡಿ ಎಷ್ಟು? ಕೋಡು 2 1. ಓಕೆನಾ? ಸೊ ಎಷ್ಟಾದ್ರೆ ಇದು 8,000 ರೂಪಾಯಿ. ಸೊ 5% ಅಂದ್ರೆ ಎಷ್ಟು? 1/20. ಇದು ಒಂದ್ ಸೊನ್ನೆ, ಇದು ಒಂದ್ ಸೊನ್ನೆ ಹೋಯ್ತು. ಇದು ಎಷ್ಟು ಬಂತು? 400. ಸೊ 400 1/5% ಎಷ್ಟು? 1/20. ಸೊ ಇದಂದ್ರೆ ಎಷ್ಟು? 20. ಓಕೆನಾ? ಸೊ 420. ಸೊ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ನಡುವಿನ ವ್ಯತ್ಯಾಸ ಕೇಳಿದಾರ್ರಿ. ಸೊ ಇದನ್ನೇನ್ ಮಾಡಬೇಕು? ಇಗ್ನೋರ್ ಮಾಡಬೇಕು. ರಿಮೈನಿಂಗ್ ಯಾವ್ದ್ರಿ? 1 × 20, ಸೊ 20. ಹಾಗಾದ್ರೆ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ 6 ತಿಂಗಳ ನಂತರ ಅದರ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ರೆ 20. ಓಕೆನಾ? ಓಕೆ, ಇಲ್ಲಿ ನೋಡಿ, 12,000 ರೂಪಾಯಿ ಅಸಲಿಗೆ ವಾರ್ಷಿಕ 40% ಬಡ್ಡಿ ದರದಂತೆ ತ್ರೈಮಾಸಿಕವಾಗಿ 6 ತಿಂಗಳಿಗೆ ಆಗುವ ಸರಳ ಬಡ್ಡಿ ಚಕ್ರ ಬಡ್ಡಿ ಎಷ್ಟು? ಓಕೆನಾ? ತ್ರೈಮಾಸಿಕ ಅಂತ ಬಂದಿದೆ. ಸೊ ಅಸಲು ಎಷ್ಟು ಕೊಟ್ಟಿದ್ದನ್ರಿ? 12,000.
ಓಕೆ, ಬಡ್ಡಿ ದರ ಎಷ್ಟು ಅದ ರೀ? 40%. ಸೊ ತ್ರೈಮಾಸಿಕವಾಗಿ ಕನ್ವರ್ಟ್ ಮಾಡುವಾಗ ಡಿವೈಡೆಡ್ ಬೈ ಎಷ್ಟು? 4. ಎಷ್ಟು ಬಂತಿದ್ದು? 10%. ಓಕೆ, 12,000 10%, 1/10 ಅಂದ್ರೆ ಎಷ್ಟು? 1200. ಸೊ 1200ದು 10% ಅಂದ್ರೆ 1/10 ಅಂದ್ರೆ ಎಷ್ಟು? 120. Therefore 2 ವರ್ಷಗಳ ನಂತರ, ಸಾರಿ, 2 ವರ್ಷಗಳ ಅಂದ್ರೂ ಅಷ್ಟೇ, 6 ತಿಂಗಳಂದ್ರು ಅಂದ್ರೆ ಅಷ್ಟೇ. ಸೊ ಇದ್ರ ಕೋಡು ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ಕೋಡು 2 1, 1200, ಇನ್ನೊಂದು 120. ಸೊ ಇಗ್ನೋರ್ ಮಾಡೋಕು ಫಸ್ಟ್ ಟರ್ಮ್. ರಿಮೈನಿಂಗ್ ಯಾವ್ದ್ರಿ? 1 into 120, so 120. ಹಾಗಾದ್ರೆ 6 ತಿಂಗಳ ನಂತರ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿಯ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ರೆ ಎಷ್ಟು? 120. ಓಕೆನಾ? ಸೊ ಎಲ್ಲರಿಗೂ ಬಹುತ್ ಬಹುತ್ ಧನ್ಯವಾದ.